ನಮ್ಮ ಹುಡುಗ ಒಂದ ಪ್ರೀತಿ ಮಾಡಿದ್ನಿ, ನನ್ನ ಕೈ ಕೊಟ್ಟ ಹೋದಳು ದೋಸ್ತ, ಹೆಂಗ್ ಮಾಡೋದಿನ್ನ?
ಏ ಈಗಿನ ಹುಡುಗ್ಯಾರ ಹೆಂಗ ಬಿಡು. ನಂದೊಂದು ದೊಡ್ಡ ಕತಿ ಆಗಿತ್ತು ಮಾರ.
ಏನಾಯ್ತಪ್ಪ?
ಇನ್ಸ್ಟಾಗ್ರಾಮ್ದಾಗ ಒಂದ್ ಹುಡುಗಿನ ಲವ್ ಮಾಡಿದ್ನಿ.
ಹ್ಮ್.
ಬರೇ ಫೋನ್ದಾಗ ಕಾಂಟ್ರಾಕ್ಟ್ ಇತ್ತು ಆಕಿಗೆ ನನಗ.
ಹ್ಮ್.
ಒಂದ್ ದಿವ್ಸ ಫೋನ್ ಐತಿ ಕರಿಸಲ್ಪ ಆದ್ಮೇಲೆ ಹೋಗುರಾಗ ನೀನ್ ಮುಂದೆ ಹೇಳ್ತ ನಾ ಹುಡುಗಿ ಮುಖ ಮುಳ್ಳಂದಿರುದಿಲ್ಲ ಮುಳ್ಳಂದಿ ಹಂಗಿತ್ತು ಮಾರ.
ಹ್ಮ್. ಹ್ಮ್.
ಹಿಂಗಾಗಿ ಒಟ್ಟ ಅಲ್ಲಿಂದ ನಾ ತಪ್ಪಿಸ್ಕೊಂಡು ಓಡಿ ಬರೋದು ಹೆಚ್ಚಾಗೈತಿ. ಅಂದಿಂದ ಒಟ್ಟ ಈಗ ಲವ್ ಅನ್ನೋದು ನನಗೆ ಸಾಕಾಯ್ತು. ಒಟ್ಟ ಲವ್ ಲವ್ ಅಂದ್ರ ಬೇಡ ಮಾರ, ಲವ್ ನನಗೇನ.
ನಾನು ಬಾಳ ಹಂಗಾಯ್ತು ನೋಡಪ್ಪ ದೋಸ್ತ. ಒಟ್ಟ ಇದು ಈಕಿನ ರಗಡ್ ಎಲ್ಲ ಗುದ್ದಾಡಿದ್ನಿ, ಎಲ್ಲ ಬರಬರ ಇದ್ದಳಪ್ಪ. ಈ ಕೈ ಕೊಟ್ಟು ಹೋಗ ನನಗ ಅನ್ಕ ಕುಡಿ ಹಚ್ತಾಗಿದ್ ನಂದು.
ಏ ಕುಡಿಯಾಕ ಹೋಗ್ಬೇಡಗಪ್ಪ, ಮತ್ತೆ ಯಾವಾರ ಇರ್ತಾವ ನೋಡುನು, ಕಾಳು ಹಾಕುನು.
ನೋಡು ದೋಸ್ತ, ಹೆಂಗ್ ಮಾಡ್ತೀನಿ ನೋಡಂಗ ಒಂದ್ ಯಾವ್ದಾರ.
ಒಂದ್ ಹುಡುಗಿ ಐತಿ, ನಾನು ಟ್ರೈ ಮಾಡತ್ತನ, ಹುಡುಗಿ ಕಾಳು ಹಾಕತ್ತನು.
ಹ್ಮ್.
ಆಕಿ ದಿವಸ ದೇವ್ರಿಗೆ ಬರ್ತಾಳೆ, ಇನ್ನೂ ಆದ್ರೂ ಯಾಕೋ ಬಂದಿಲ್ಲ.
ಹ್ಮ್.
ಈ ಎಷ್ಟೊತ್ತಾಗ್ಲಿ ಬರ್ತಾಳ ನೋಡು, ಕಾಳು ಹಾಕೋಂಗ ಹಾಕೊಂಡ್ಲ ದೋಸ್ತ.
ಹಾಕೊಂಡ್ಲ ನೋನು.
ಬಿದ್ರೆ ಬೀಳ್ತೈತಿ, ಬೀಳ ವಾಯ್ದ್ರ ಒಯ್ತೈತಿ.
ಹೋದ್ರ ಹೋಯ್ತು.
ಆ
ನೋನು ಒಟ್ ಮಾಡ್ಲ.
ದೋಸ್ತ ಅಲ್ಲಿ ಬತ್ ನೋಡ್ಲಿ ಪಾರಿವಾಳದ, ಏನ್ ಭಾರಿ ಐತಿ ನೋಡು.
ಅಯ್ಯಪ್ಪ, ಈ ಹುಡುಗಿ
ಏ ಬೆಂಕಿ ಬೆಂಕಿ ಇದ್ದಂಗಪ್ಪ ಇದ.
ಚಟ್ಟಳಪ್ಪ, ನಾ ಬಾರಿ ಹುಡುಗಿ ಲೈನ್ ಹಾಕತ್ತಿಲ್ಲ.
ಏನ್ ಏನ್ ಗಿಚ್ಚದಾಳು.
ಅನಾವತ್ ಹುಡುಗಿ ಒಳಗವ್ರ.
ಏ ಬಾ ನೋಡೋಣ ಬಾ, ಕಾಳು ಹಾಕುನು.
ಏ ನೋಡೇ ಬರ್ ಬಾಯ್ ನೋನು. ಏ ಇದನಕ ಪಕ್ಕ ಹುಲಿ ಹೋಗಿ ನಿನಗೆ.
ಪಾ ಗಣೇಶ, ನಂಗ್ ಒಳ್ಳೆ ಗಂಡ ಸಿಗ್ಲಪ್ಪ, ನಿಂಗ್ ಪ್ರದಕ್ಷಿಣೆ ಹಾಕ್ತೀನಿ.
ನೋಡ್ಲಿ ಬರೋ, ಏನ್ ಭಾರಿ ಐತಿ ಮಾರಾಯ.
ಬಾರಿ ಅಪ್ಪ, ಮಸ್ತ್ ಹುಡುಗಿ.
ಹಂಗ ಕೇಳಿ
ಕೇಳ ಕೇಳ ನೋಡು ಅಂತ ಅನ್ನ ನೋಡಿ ಏನಂತ ಅನ್ನ.
ಯಾವತ್ತು ಹೇಳ್ಬಿಡ್ಲಿ ನೋಡ್ಗಪ್ಪ. ಆಕಿ ಏನು ಹುಡುಗಿ ನಾನು ನೋಡಿ ನಕ್ ಹೋತ್ಲೆ ಕೆಲಸ ಆಗುವಂಗ ಕಾಣ್ತೈತು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದ ನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನಿಯ ಬಾಗಿಲ. ಕೆಂಪನ ಮೈಯಾಕಿ ನೆಂಪಿಗೆ ಬರುವಾಕಿ.
ಏ ಏ ಮಾ ಬರ್ತಿ ಮಗಣ, ಏನ್ ಕನಸ್ ಕಾಣಾಯ್ತು, ಏನ್ ಮಾಡತ್ತೀನಿ, ಹಿಂಗ್ಯಾ ಕುಣಿ ಆಯ್ತು ದಂಗ ದಂಗ.
ಅಲ್ಲ ಇವನು ಭ್ರಮೆ.
ಹೋತಿಡೋಯ್ತೆ ನಿನಗ?
ಹೋಗಿದಾಳಕ್ಕೆ.
ಆಗ ಹೋಗ್ಯಾಳ ಹೋಗೋ ನೀನ ಪ್ರಾಣಿ ಬಾಬಾ ಹೋಗೋಣ.
ದೋಸ್ತ ಮತ್ ಬಂದು ನನ್ನ ನುಣ್ಣಗತ್ತಾಳಿ,
ಹೇಳ್ತಲ್ಲ ದೋಸ್ತ,
ನನ್ನ ನುಣ್ಣಗತ್ತಾಳಲ್ಲ. ಇವತ್ತು ಏನಾಕೈತೆ ಆಗಲಿ ಕೇಳೇ ಬಿಡ್ತೇನೆ.
ನಿಕ್ಕಿ ಕೇಳಿ ಬಿಡ, ನಿಕ್ಕಿ ಹೊಲಿತೈತಿ ಹೋಗ್ ದೋಸ್ತ ನಿನಗ.
ಆ ದೋಸ್ತ, ಹುಡುಗಿದು ಮನಸ್ಸಿದ್ದಂಗೆ ಕಾಣ್ತೈತಿ. ಒಟ್ಟ ಇವತ್ತು ಧೈರ್ಯ ಮಾಡಿ ಏನಾಕೈತೆ ಆಗಲಿ ಕೇಳೇ ಬಿಡ್ಲಿ.
ಕೇಳ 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 ದೋಸ್ತ ಕೇಳ, ನಿಕ್ಕಿ ಹೊಲಿತೈತಿ ಕೇಳ ನೀ, ನಿಕ್ಕಿ ಹೊಲಿತಾಳ್ತು.
ಹೊಲ್ತೈತಿ ಅಂದಿ, ಒದ್ದಿತ್ ನೋಡ್ಲಿ.
ಏನಿಲ್ಲ, ಏನೋ ಆಗುಲ್ತು, ಏನೋ ಆಗುಲ್ತು.
ಕೇಳೆ. ಹಲೋ ರೀ ಮೇಡಮ್, ನಾವು ಅಂದ್ರೆ ನಿಮ್ಗೆ ಇಷ್ಟ ಏನ್ರಿ?
ಇಲ್ರಿ.
ಯಾಕ್ರಿ?
ಯಾಕಂದ್ರ ಏನ್ ಹೇಳಿದ್ರಿ ನಿಮ್ಗ?
ಇಲ್ರಿ, ನೀವು ಅಂದ್ರೆ ನಮಗೆ ತುಂಬಾ ಇಷ್ಟ ರೀ.
ನಿಮಗ್ ಇಷ್ಟ ಅಂತಂದ್ರ ನಾವ್ ಇಷ್ಟ ಪಡ್ಬೇಕಂತ ಏನ್ ರೂಲ್ಸ್ ಐತಿ?
ನೋಡ್ರಿ, ನಾನು ನಿಮ್ಗೆ ಭಾಳ ಅಂದ್ರೆ ಭಾಳ ಹಚ್ಕೊಂಡೇನ್ರಿ. ನಾ ನಿಮ್ಗೆ ಹೆಂಗೆ ಅನ್ಸತ್ತೇನ್ರಿ?
ಹೆಂಗ್ ಅನ್ಸತ್ತೀರ ಅಂತಂದ್ರ ಮನ್ಸಾರ ಅನ್ಸತ್ತೀರಿ, ಮತ್ತೆ ಹೆಂಗ್ ಅನ್ಸ್ತೀರಿ?
ಇಲ್ರಿ, ನಾ ನಿಮ್ಮನ್ನ ಲವ್ ಮಾಡತ್ತೇನ್ರಿ.
ನನ್ಗೂ ನೀವ್ ಇಷ್ಟ ರೀ.
ಓಹೋ, ಈ ಕೆಲಸ ಆತು.
ಹೇಳಿದ್ನೆಲ್ಲ ದೋಸ್ತ ನಿನಗೆ ನೆಕ್ಕಿ ಹಾಕಂತ ಹೇಳಿ.
ಆಯ್ತ್ ತಗೋರಿ, ನಾ ಮತ್ತೊಂದ್ಸಲ ಸಿಗ್ತೇನೆ ನಿಮ್ಗೆ. ಬಕ್ರ ದೊಡ್ಡ ಮಿಕಾನ ಸಿಕ್ಕೈತಿ. ಇವ್ನಂತೆಕ್ ಏನೇನ್ ತಗೋಬೇಕ್ ಏನೇನ್ ತಗೋಬಾರ್ದು ಎಲ್ಲಾ ತಗೊಂಡ್ ಕ್ಯಾಸ ಆಮೇಲೆ ನಮ್ಮಪ್ಪ ನಮ್ಮವ್ವ ಹೇಳ್ದಲ್ಲಿ ಮದ್ವಿ ಮಾಡ್ಕೊಂಡ ಎಸ್ಕೇಪ್ ಆದ್ರ.
ಹಂಗಪ್ಪ, ಏನು ಹುಡುಗಿ ಭಾರಿ ಐತೋ ಮಾರಾಯ. ನನ್ನ ಜೀವನದಾಗ ಇಂಥ ಫಸ್ಟ್ ಹುಡುಗಿನ ನಾನು ನೋಡಿದ್ದು. ಇಂಥ ಹುಡುಗಿ ನನಗ ಬಿದ್ದಾಳ ಅಂದ್ರ ಹಣಿಬಾರಲ್ವ.
ನಿಂದು ಒಂದು ಚಲೋ ಇದ ನಡಿಯಪ್ಪ, ನಿನ್ನೊಂದು ದೈವ ಐತಿ, ಎಂತ ಹುಡುಗಿ ಬೀಳ್ಬೇಕಾರ
ಏ ಬಾ ದೋಸ್ತ್ ಬಾ, ಇಲ್ಲಿ ಬೆಟಗೇರಿ ಬಾರಿ ಕರ್ಕೊಂಡೋಗಿ ಚೇಂಜ್ ಮಾಡ್ಸ್ಕೊಂಡ್ ಬರ್ತೀನಿ ಬಾ.
ಫುಲ್ ಪಾರ್ಟಿ ಮಾಡಿಸ್ದ ಮತ್ತಿನ್ನ
ಮತ್ ಮತ್ ನಾಳೆ ಭೇಟಿ ಆಕಾಳ ನೋಡ್ನು.
ನಾಳೆ ಇಲ್ಲೇ ದೇವ್ರಿಗೆ ಬರ್ತಾಳ.
ಸಿದ್ದೇಶ್ವರ ಗುಡಿಗ್ ಬಂದ್ ಕುಂದ್ರ ಅಂತಂದ ಏಳಾತ್ ಕುಂತ್ರ ಇನ್ನಾರು ಬರುವಲ್ ನೋಡ್. ಕಾಯಾಕೊಂದ್ ಆಗೋ ಟೈಮ್ ನೋಡ್ರ ಇಷ್ಟ ಆತ್. ಹಾ ಬಂದ ತಡಿ.
ನಮ್ಮ ಹುಡುಗಿ ಬಂದ್ ಕೂತ್ ಬಾಳತಾತ. ಆಮೇಲೆ ಹಾಯ್ ಅತ್ತಿ ಬಂದ್ ಕೂತ್ ಬಾಳತಾತು.
ಹ್ಞೂ ಮತ್ತ ಒಂದ್ ಬೆಳಗ್ ಬಂದ ನಾ, ನೀವು ಜಲ್ದಿ ಬಾ ಅಂತ ಹೇಳಿಲ್ಲ ನನ್ಗ.
ಏನಿಲ್ಲ, ಮುಂಜಾನೆ ಎದ್ದು ಹೊಲ್ದಾಗ ಕೆಲ್ಸ ಇತ್ತು. ನಾ ಅಪ್ಪ ಹೊಲ್ದಾಗ ಕೆಲ್ಸಕ್ಕೆ ಹಚ್ಚಿದ, ಅದಕ್ಕೆ ಸ್ವಲ್ಪ ಲೇಟ್ ಆತ. ಲೇಟ್ ಆಗಿ ಬನ್ನಿ, ಏನು ಸಿಟ್ ಮಾಡ್ಕೋಬೇಡ.
ಏನ್ ಸಿಟ್ ಮಾಡ್ಕೋಬೇಡ ಅಂತ ಬರೋದನ್ನ ಹೇಳಕ್ ಬಂದ್ ಸಿಟ್ ಮಾಡ್ಕೋತಿರ್ತಾರೆ ಆಂಬಲ್.
ಏನಿಲ್ಲ ತಗೋ, ನಾ ಅಪ್ಪ ಕೆಲ್ಸಕ್ಕೆ ಹಚ್ಚಿದ, ಅದಕ್ಕೆ ಲೇಟ್ ಆತು. ನೇನು ತಿಳ್ಕೊಳಕ್ ಹೋಗ್ಬೇಡ. ಬಾಯ್, ನಿಂಗೆಲ್ಲ ನಮ್ಮ ನೋಡೋಕೆ ನಮ್ದು ಇದನ್ನ ತೋರಿಸ್ತೀನಿ ನಿನಗೆ.
ಏನ್ ತೋರ್ಸಾರ?
ನೋಡಿ ಹಂಗೈತೆ ನೋಡ್ಲಿ ಸಮುದ್ರದ.
ಅಲ್ಲ, ನಾನ್ ಬ್ಯಾರೆ ಊರನಕ್ಕಿ ನೋಡ, ನಾನು ನಿಮ್ ಊರನಕ್ಕಿ ಅದೇನಿ.
ಕರೆ
ನನ್ಗ ನಾನು ಡೈಲಿ ಗುಡಿಗ್ ಬರತೇನೆ.
ನೀ ನೋಡಿದಿಲ್ಲ ಆಮೇಲೆ ಇದನ್ನೆಲ್ಲ
ನೋಡಿದೇನಲ್ಲ, ದೇವ್ರಿಗೆ ಬರತೇನ ನಾ.
ಐತಿ.
ಮತ್ರಿ ಏನ್ ಸಮಾಚಾರ?
ಏನಿಲ್ಲ, ನನಗೆ ಒಟ್ಟು ನೀ ಅಂದ್ರೆ ಭಾಳ ಇಷ್ಟ. ರಾತ್ರಿ ಒಟ್ಟು ನಿದ್ದೆ ಹತ್ತುವತ್ತ, ಬರೋ ಕನಸಿನಾಗೆಲ್ಲ ನೀನ ಬರೈತಿ.
ಆಹಾ, ನಿಮ್ಗೂ 12 ಗಂಟೆ ತನಕ ನಿದ್ದೆ ಹತ್ತಂಗಿಲ್ಲ. 12 ಗಂಟೆ ತನಕ ನೆನಪಾಗ್ತೀರ, 12 ಗಂಟೆ ಮ್ಯಾಲ ನಿದ್ದೆ ಬರ್ತೈತಿ. ಬೆಳಗ್ಗೆ ಎದ್ದು 8 ಗಂಟೆ ಆದ್ರೂ ಎಚ್ಚರಾಗಂಗಿಲ್ಲ, ಮನ್ಯಾಗ ಬೈಯೋದ ಬೈಯೋದ.
ನನಗೂ ಹಂಗಾಗತ್ತೈತಿ. ನನಗೂ ಒಟ್ಟು ನೀ ಅಂದ್ರೆ ಭಾಳ ಇಷ್ಟ. ಒಟ್ಟು ರಾತ್ರಿ ಎದ್ದು ನಿನ್ನ ನೆನಪಾಗಿ ಬಡಬಡ್ಸಾಕತ್ತೀನಿ. ನಮ್ಮ ಅಪ್ಪ ಎದ್ದು ಬಡ್ದು ಬಿಟ್ಟಾನ ಇಲ್ಲಿ ಸ್ವಾಂಡಿಗದ. ನೋಡಿ ಸ್ವಾಂಡಿ ಹಂಗೈತಿ.
ಬಿಡ್ರಿ.
ನಾಂದ್ರ ನಿಮ್ಗೆ ಇಷ್ಟ ಅಂತ ಅಂತೀರಿ, ಮತ್ ನನ್ಗ ಏನು ತರದ ಹಂಗ ಬಂದ್ ಬಿಟ್ಟತಿ ಏನ್ ತಂದಿಲ್ಲ.
ಹೋಯ್ ಚಿನ್ನ, ನಿನ್ಗೆ ಏನ್ ಬೇಕು ಕೇಳ, ಯಾಕೆ ಸಂಕೋಚ ಪಟ್ಕೋತಿ?
ನಂಗ ಒಂದ್ ತಲಿದ ಸಣ್ಣದೊಂದ್ ಚೈನಾ ಬೇಕು.
ಬರೇ ಒಂದ್ ತೊಲಿದ ಇಚ್ಚಿ, ನಾಳೆ ಯಾರ್ ತೊಲಿ ತಂದು ಕೊಡ್ತನ?
ಯಾರ್ ತೊಲಿದ್ ಬ್ಯಾಡ, ನಂಗ್ ಒಂದೇ ತೊಲಿ ಸಾಕು.
ಒಂದ್ ತೊಲಿ ತಂದು ಕೊಡ್ತೀನಿ, ಮತ್ತೆ ನನ್ನ ಮದ್ವಿ ಮಾಡ್ಕೋತಿಲ್ಲ ನೀ?
ಮತ್ತ ಎಲ್ಲಾ ತಂದ್ ಕೊಡ್ತೀರಿ ಮಾಡ್ತೀರಿ ಅನ್ಬೇಕ್, ಮತ್ ನಿಮ್ಮನ್ ಮದ್ವಿ ಮಾಡ್ಕೋದು ಯಾರನ್ ಮಾಡ್ಕೋದು ಹೇಳು?
ಹಂಗಾರ ನನ್ನ ಮದ್ವಿ ಮಾಡ್ಕೋದ್ರ ಒಂದ್ ತೊಲಿ ತಂದು ಕೊಡ್ತೀನಿ ನಿನಗೆ. ನಾಳೆ ಎಷ್ಟು ಗಂಟೆಗೆ ತರ್ಲಿ?
ನಾಳೆ ಸೇಮ್ ಟೈಮ್ ಇಲ್ಲೇ ಬರ್ರಿ, ಇದ ಗುಡಿಗೆನ ಬರ್ರಿ, ಇಲ್ಲೇ ಇರ್ತೇನೆ. ಬೆಳಗ್ಗೆ ಜಲ್ದಿ ಬರ್ರಿ, ಆಮೇಲೆ ಚೈನಾ ತಗೊಂಡ್ ಬರ್ರಿ.
ಓಕೆ, ತೊಗೊಂಬರ್ತನ ಚಿನ್ನ. ಮತ್ತೇನ್ ಬೇಕ?
ಈಗ ಇಷ್ಟ ತಗೊಂಡ್ ಬರ್ರಿ, ಮತ್ತೆ ಹೇಳ್ತೇನೆ ಏನಾರ.
ಆಯ್ತು, ತರ್ತನ ಚಿನ್ನ. ನೋಡ್ ಸ್ವಾತಿ, ಮೊದಲು ನಮ್ಮ ಅಪ್ಪ ತಿರ್ಸೇಟ್ ಸುಳಿ ಮಗ ಅದಾನ. ನಾಳೆ ನಿನಗ ಇದ ಹೇಳಕ ಚೈನಾ ತಗೊಂಡ್ ಇಲ್ಲೇ ಬರ್ತಾನ. ಹಾ, ಇಲ್ಲೇ ಬಾ, ತಪ್ಪಸ್ಬೇಡ, ನೀನು ಚೈನಾ ಕೊಡ್ತನ.
ಸೇಮ್ ಟೈಮ್ ಇದ ಗುಡಿಯಾಗನ ಇಲ್ಲೇ ಇರ್ತೇನ, ನೀವ್ ಬರ್ರಿ.
ಹಂಗಾರ ನಾ ಬರ್ಲೆ, ಚೈನಾ ತಗೊಂಡ್ ಬರ್ತನ. ಟಾಟಾ.
ಬಾಯ್. ಹೋಗ್ ಹೋಗ್ ಮಗನ, ಚಿನ್ನ ತರದ ಏನ್ ಮಾಡ್ತಿ? ಚಿನ್ನ ಅಷ್ಟೇ ಯಾಕೆ, ಏನೇನ್ ಬೇಕು ಎಲ್ಲಾನು ತರ್ಸ್ಕೊತಾನ ನೋಡಂಕೆ.
ಯಪ್ಪ ಯಪ್ಪ,
ಬಾರಪ್ಪ, ಎಲ್ಲಿ ಹೋಗಿದ್ದಿ?
ಏನಿಲ್ಲ ಬರೋಪ, ಬಿಸ್ನೆಸ್ ಲೈನ್ ಹುಡ್ಕ್ಯಾಡ್ಬೇಕಂತ ಹೇಳ್ಕಾರ ಬೆಟಗೇರಿ ಹೋಗಿದ್ನಿ.
ಹಾ ಹಾ ಹಾ.
ಏನ್ ಮರ, ನಮಗೂ ಇಂಥದ್ರಾಗ ಎಲ್ಲ ಕೂತ್ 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 ಸಾಕೈತಿ.
ಏನ್ ಮಾಡುದಪ್ಪ, ಹಿರಿಯಾರ ಇಂತಾದ್ ಮಾಡಿದಾರು, ಮತ್ ಇಂತಾದ್ರಾಗ ಇರ್ಬೇಕಲ್ಲ.
ಏ ಹಂಗಾರ ಮಾಡಿ ಇದನ್ನ ಬರ್ತಾನ ಬಿಡಿಸ್ಬೇಕಂತ ವಿಚಾರ ಮಾಡಿದನ.
ಬಾಳ್ ಚಲೋ ಆಕೈತಿಪ್ಪ, ಹಿಂಗ ಶಾಣೆ ಆಗಿ ಏನಾರ ಒಂದ್ ಮಾಡ.
ಏನಿಲ್ಲ, ಅಲ್ಲೇ ಒಂದು ಗ್ಯಾರೇಜ ತೆಗಿಬೇಕಂತ ಮಾಡಿದೀನಿ.
ಮ್ಯಾರೇಜ?
ಗ್ಯಾರೇಜ್ ಗ್ಯಾರೇಜ್.
ಗಾಡಿ ರಿಪೇರಿ ಮಾಡು ಗ್ಯಾರೇಜ?
ಹಾ ಹಾ ಹಾ, ಅದನ್ನ ಒಂದು ಸ್ವಂತ ತಯಾರು ಮಾಡ್ಬೇಕಂತೇಳಿ ವಿಚಾರ ಮಾಡಿದನು.
ಹಾ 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 ಹಾ. ಕಲ್ತೇನೆ ನೀ ಎಲ್ಲ ಕಲ್ತಿ ಅದನ್ನ?
ಏ ಗ್ಯಾರೇಜ್ ಬರ ಕಲಿತನ, ಮೇಸ್ತ್ರಿನ ಕರ್ಕೊಂಬಂದ್ ಕಲಿತನ.
ಇನ್ನು ಕಲ್ತಿ ಅಡ್ವಾನ್ಸ್ ಗ್ಯಾರೇಜ್ ಕಟ್ಸಾವ.
ಹಾ, ಅಡ್ವಾನ್ಸ್ ಗ್ಯಾರೇಜ್ ಕಟ್ಟಿಸಿ ಮೇಸ್ತ್ರಿನ ಅಲ್ಲಿ ಕರ್ಕೊಂಬಂದ ಅಲ್ಲೇ ಕಲ್ತ ಅಲ್ಲೇ ಉದ್ಯೋಗ ಚಾಲು ಮಾಡ್ತನು.
ಹಾ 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 ಹಾ. ರೊಕ್ಕ ಬೇಕಲ್ಲಪ್ಪ, ಮೊದಲ ನಮ್ ಬರ್ತಾನ ಪರಿಸ್ಥಿತಿ, ರೊಕ್ಕ ಎಲ್ಲಿ ತರದ?
ಅದಾನಪ್ಪ, ಅದರ ಸಂಬಂಧ ನನಗೂ ರೊಕ್ಕ ಬೇಕಾಗಿದಾವ, ಹೆಂಗ್ ಮಾಡ್ದೆ ಅಪ್ಪ? ಎಲ್ಲಾರು ಒಂದ್ 20-30 ಸಾವಿರ ರೂಪಾಯಿ ಇದ್ರ ನೋಡಿ.
30,000?
ಏ ಅಪ್ಪ, ಅದು ಇನ್ವೆಸ್ಟ್ಮೆಂಟ್ ಎಲ್ಲ ಭಾಳ ಐತಿ.
ಅಲ್ಲೋ, ಊರೆಲ್ಲ ಕೈಕಾಲು ಬಿದ್ದು ಬೇಡ್ಕೊಂಡ್ರು ನನಗೆ ಯಾವ 30 ರೂಪಾಯಿ ಕೊಡುದ್ರು ತಮ್ಮ.
ಅದ
ಅಂತಂದ್ರ 30,000 ನಾ ಎಲ್ಲಿ ತಗೊಂಬರ್ಲಿ ಅಪ್ಪ?
ಹಂಗಲ್ಲಪ್ಪ, ಗ್ಯಾರೇಜ್ಕ ಇಲ್ಲಂದ್ರು ಒಂದ್ 2-3 ಲಕ್ಷ ಗಂಟ್ಲೆ ಖರ್ಚು ಐತಿ.
ಹಾ,
ನಾನು ಅಲ್ಲೇ ಇಲ್ಲೇ ದೋಸ್ತರಿಗೆ ಹೇಳಿ ನಾನು ಒಟ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾನ. ನೀ ಬರೇ ಒಂದ್ 30-40 ಸಾವಿರ ನನಗೆ ಅಡ್ಜಸ್ಟ್ ಮಾಡಿ ಕೊಡ್ಲಾ?
ದೊಡ್ಡ ಗದಲ್ ಕೇಳಿದ್ಪ, ಮತ್ ಶಾಣೆ ಆಗ್ಬೇಕಾ ಮತ್ತ?
ಏ ಸ್ಯಾನ, ಮತ್ ನೀ ಕೊಡ್ಲಿಲ್ಲ ಅಂದ್ರ ನಾವ್ ಹಿಂಗೆ ಇರೋದಾಕೈತಿ ನೋಡು.
ಏ ಇಲ್ಲಪ್ಪ, ಮಾಡ. ಆದ್ರ ದುಡ್ಡು ಓದದ್ದ ಸರಿಯಾಗಿ ಗ್ಯಾರೇಜ್ ಹಾಕಿ ರಿಪೇರಿ ಇದನ್ನ ಮಾಡ್ಕೊಂಡ ಅಗದಿ ಚಲೋ ಆಗಿ ಡಬಲ್ ಟಿಬಲ್ ಗಳಿಸ್ಬೇಕ, ಶಾಣೆ ಆಗ್ಬೇಕ.
ಹಾ
ಹಾ, ಮತ್ತ ಮುಂದಿನ ವರ್ಷ ನಿನ್ ಮದ್ವಿನೂ ಮಾಡ್ಬೇಕ.
ಹ್ಮ್
ಮತ್ತ ಈಗ ಸಾಲ ಮದ್ವಿದ ಹಿಂಗಾಗಿ ನಾನು ಏನಾರ ದಿಕ್ ತಪ್ಸಿಪ, ಒಟ್ಟ ಶಾಣೆ ಆಗ. ಈಗ 30,000 ಬೇಕಾಂಗೆ?
ಹ್ಞೂ ಯಪ್ಪ, ಹೆಚ್ಚಿಗೆ 40,000 ಕೊಟ್ಟರು ನಡಿತೈತಿ. ಯಾಕಂದ್ರ
ಓ ಅಪ್ಪ, ಚಲೋ ಆತ. ಹಂಗೇನ್ ಮಾಡ್ಬೇಡ.
ಈ ಒಂದ ಚೈನ್ ಐತಿ, ಚೈನ್ ಸಣ್ಣದ
ಹಾ ಅದ ಐತ್ಲ ಮಾನ್ಯ. ಯಾ ಹ್ಮ್
ಮಾನ್ಯಿತ್ತ. ಈಗ ಅದ್ರ ತಗೊಂಡ್ ಹೋಗ.
ಹ್ಮ್
ಅದ ಕಡಿಮೆ ಅಂದ್ರ ಒಂದು 40-50 ಸಾವಿರ ತಕ ಆಕೈತಿ ಆಮೇಲೆ ಅದ.
ಏ ಆಕೈತ್ಲೆ ಪಾಟ ಕೊತ್ತವ್ರಲ್ಲ ಮಾತು ಬಿಡಿಸಿ ಯಪ್ಪ ಗ್ಯಾರೇಜ್ ಹಿಂಗ್ ಕುಟ್ರ ಗಂಟ್ಲೆ ಹಿಂಗ್ ದುಡ್ಡು ಗಳಿಸ್ತಾನ.
ಹಾನ ಹೊಸಾದೈತಿ ಮತ್ತ ಚೈನಾ.
ಯಾ ಮಾತ ಅಂತ ಹೊತ್ತವ್ರನ್ನ ಬಿಡೋ ಮಾರಾಯ.
ಹಾ, ಅಟ್ ಮಾಡ್ಯಪ್ಪ ಹಂಗಾರ ಅದನ್ನ ಕೊಡ್ತೀನ.
ಹ್ಮ್ ಹ್ಮ್
ಮತ್ತ ಮಿಸ್ ಮಾಡಿ ಉದ್ಯೋಗ ಕಲತ್ತ ಮತ್ ಶಾನೆ ಆಗ್ಬೇಕ್ ಮತ್ತ.
ಏ ನೀ ಒಟ್ಟು ನೋಡಕ್ಕೆಲ್ಲ ನೀ.
ಏನ್ ಹಂಗೇನಿಲ್ಲ ಬಿಡ, ನಾ ನಿನ್ ಬಗ್ಗೆ ಸಂಶಯ ಇಲ್ಲ, ಬಟ್ ಚಲೋ ಐತಿ.
ಹ್ಮ್ ಏ ಅದನ್ನ ಚೈನಾ ಕೊಡ್ಲ.
ಬಟ್ ಅದನ್ನ ಕೊಡ್ಲ್ಯಾ ನಿನ್ಗ?
ಹಾ ಇಲ್ಲಿ ಐತಿ ನೋಡ್ದಪ್ಪ.
ಇಲ್ಲಿ ಐತಿ ನೋಡಿ.
ಆಯ್ತು.
ಏ ಹೊಸಾದೈತಿ ನೋಡ್ದ
ಏ ಐತ್ಲೆ ಅಪ್ಪ ಇದು, ನನಗೂ ಇದು ನೆನಪ ಇದ್ರಕ್ಕೆಲ್ಲ ನೋಡ.
ಯಪ್ಪ, ವಾಗಾಯ್ತಿ.
ಹ್ಮ್ ಏ ಆಯ್ತಪ್ಪ.
ಹಾನ ಹಾ, ದುಡ್ಡು ಇಸ್ಕೊಂಡ ಅಗದಿ ಒಟ್ಟ ಮೇಸ್ತ್ರಿ ಕೆಲಸ ಮಾಡಿ ಈ ದೊಡ್ಡ ಬಿಲ್ಡಿಂಗ್ ಕಟ್ಟಾಕೆ.
ಹ್ಮ್ ಹ್ಮ್ ಯಪ್ಪ 40,000 ಇಸ್ಕೋತನಲ್ಲ ಇದ್ರಾಗ.
ಏ ಕೊಡ್ತಾರ ಹೋಗ್ರಿ, ಮಂದಿ ತೋರ್ಸೋತ್ ಹೋಗಿ ಯಾರು ಕಸ್ಕೊಂಡಾರ ಮತ್ತ.
ಹಾ ಏ ಏ ಹಾ ಹಂಗಾರ ನಾ ಹೋಗಿ ಬರ್ಲಪ್ಪ.
ಏನ ಹಾ, ನೀ ಹೋಗಿ ಬರೋಕಪ್ಪ, ಹೋಗಿ ಬರೋ.
ಹಾ ಹೋಗಿ ಬರ್ತಂತ ಅಪ್ಪ ಹಂಗಾರ.
ಹಾ ಹೋಗ, ಹೋಗಾಕೆ
ಹಾ ಏ ಅಗದಿ ಹೋಗಾಯ್ತು ಅಪ್ಪ, ನಿನ್ನ ಹೆಸರು ತೊಗೊಂಬರ್ತಂತ.
ಹೋಗ್ ಹೋಗ.
ಸ್ವಾತಿ ಇಟ್ಟೋದಿಗೆ ಬರ್ತಾನಂತ ಹೇಳಿದ್ಲು, ಇನ್ನ ಯಾಕೋ ಬರ್ಲಿಲ್ಲ. ಫೋನಾರ ಹಚ್ಚುನ ತಡಿ. ಹಲೋ ಸ್ವಾತಿ, ಎಲ್ಲಿದಿ? ಹಾ ಜಲ್ದಿ ಬಾಲ, ಮತ್ ಮಾನ್ಯ ಬಂಗಾರ ಚೈನ ಹೇಳಿದ್ದೆ. ಹಾ ನಿನಗಾಗಿ ತೊಗೊಂಬಂದ್ ಬಾ ಪ್ರೀತಿ ರೇ, ಒಂದ್ ತೊಲೆ ಅಲ್ಲಿ ದೀಡ್ ತೊಲೆ ಐತ್ ಬಾ. ಏ ಜಲ್ದಿ ಬಾ, ಇಲ್ಲೇ ಅದನ ಮಾನ್ಯ ಇದ್ದೀವಲ್ಲ ಇಲ್ಲಿ ಕೆರಿ ದಂಡ್ಯಾಗ, ಈ ಸಿದ್ಧಾರೂಢ ಮಠ. ಹಾ ಹಾ ಜಲ್ದಿ ಬಾ ಬಾ ಬಾ. ಹಾ ಹಾಯ್ ಬಸ್ ಎಷ್ಟೊತ್ತದ ನಿನಗೋಸ್ಕರ ನಾ ದಾರಿ ಕಾಯಕೈತಿ ಒಂದ್ ತಾಸ ಆತ ನೋಡು.
ಹೌದಾ?
ನಿಮ್ಮ ಮನೆ ಹೇಳಿದ್ಲ್ಯಾ ಬಂಗಾರ ಚೈನಾ, ಓ ಮರ 1.5 ಲಕ್ಷ ರೂಪಾಯಿ ಕೊಡ್ತಂದನು.
ಹಾ ಹ್ಮ್ ನೋಡೋಣ ನೋಡೋಣ.
ಓ ನೋಡು.
ಏ thanks. Wow,
ಹಾ
ಎಷ್ಟ್ ಚಂದ ಐತ್ಲಾ.
ಹಂಗೈತ್ ನೋಡ್ಲಿ, ಬರಬ್ಬರಿ 1.5 ಲಕ್ಷ ರೂಪಾಯಿ ಆತ್ ನೋಡ್ ಅದಕ್ಕ.
ಹೌದಾ?
ನೀವು ಒಂದ ತೊಲೆ ಹೇಳಿದ್ದಿಲ್ಲ,
ನಾ ಒಂದ ತಲೆ ಹೇಳಿದ್ದೆ ನಿನಗ.
ಮತ್ತ ನಾ 2 ತೊಲಿ ಮ್ಯಾಲ ತಂದನ.
ಏ thanks, thank you so much.
ಮೊನ್ನೆ ಅಂದ್ರ ನನಗ ಅಷ್ಟು ಇಷ್ಟ.
ನೋಡ್ ಚಂದ ಕಾಣತಿ.
ಏ ಭಾರಿ ಸೂಪರ್.
ಕೊಂಡ್ಕೊಂಡ ಬಂದ್ರು ಅಥವಾ ಹೇಳಿ ಮಾಡ್ಸಿರೋ?
ಏ ಏ ಮಾಡಿಸ್ಕೊಂಬಂದು 4 ದಿನ ಆತದನ್ನ ಮಾಡಾಕ ಹಾಕಿ 3 ಮಂದಿ ಪತ್ರಗಳು ಕೂಡಿ ಮಾಡಿದಾರ ಅದನ್ನ.
ಹೌದಾ? ಹಾ, ಬಾಳ್ ಚಂದ ಆಗೈತಿ.
ಚಲೋ ಐತಿಲ್ಲ?
ಹಾ, ನಾನು ಮೊನ್ನೆ ನನ್ ಫ್ರೆಂಡ್ ಕಡೆ ನೋಡಿನಿ, ನನ್ ಫ್ರೆಂಡ್ ಲವರುನು ಇಷ್ಟ್ ಚಂದನ ತಂದ್ ಕೊಟ್ಟಿದ್ದ. ಆಮೇಲೆ ಇನ್ನೊಂದ್ ಏನಂತಂದ್ರ ಅದಿಷ್ಟು ದಪ್ಪ ಇರ್ಲಿಲ್ಲ, ಇದ್ದ ದಪ್ಪಗ ಚಂದ ಆಗೈತಿ ಅದು.
ಅದಕ್ಕಿಂತ ಚಲೋ ಐತಿಲ್ಲ? ಹಾ ಮತ್ ನಾ ಹಂಗ,
ಚಲೋ ಆಗೈತಿ. ನಾನು ತೋರಿಸ್ತೇನಿಲ್ಲ ಆಕಿಗೆ, ಆಕಿ ಬಾಳ್ ಬಿಲ್ಡಪ್ ಕೊಡತಿದ್ಲ ನಮ್ ಹುಡುಗ ತಂದ್ ಕೊಟ್ಟಾನಂತ ಹೇಳಿ. ನಾನು ಹೋಗಿ ತೋರಿಸ್ತೇನೆ ಈಗ ಆಕಿಗೆ.
ನಾ ಹಂಗ ನಾವು ಒಮ್ಮೆ ನಂಬಿದ್ವು ಅಂದ್ರ ಹಂಗ ನಾವು ಪ್ರಾಣ ಸಹಿತ ಕೊಡ್ತೀವಿ ನಾವು.
ನಂಗ್ ಮತ್ತ್ ಏನಾರ ಬೇಕ್ ಉಂಗ್ರ.
ಏ ಮತ್ತ ಏನ್ ಬೇಕ? ಮೊನ್ನೆ 70,000 ಒಂದ್ ಕೊಟ್ಟಿನಿಲ್ವ, ರೊಕ್ಕ ಬೇಕಂದಿದ್ದೆ.
ಹ್ಮ್
ಮತ್ತೆ 20,000 ಒಂದ್ ಕೇಳಿದ್ಪ, ಅದ್ನು ಕೊಟ್ನಿ.
ಹ್ಮ್ ಹ್ಮ್
ಮತ್ತ ಬಂಗಾರ ಚೈನಾ ಅಂದೆ, ನೀವು ಒಂದ ತೊಲಿ ಕೇಳಿದ್ದಿಲ್ವ?
ಆಮೇಲೆ ನೀನ ಕೊಡ್ಸಿದ್ದ ಐಫೋನ್ ಇದು.
ಹಾ, ಮತ್ ಫೋನ್ ಒಂದ್ ಕೊಡಿಸಿದ್ನಿ.
ಏನಾತ? ನನ್ ಕೊಡ್ಸ, ಮತ್ತೆ ಯಾರಿಗ್ ಕೊಡಿಸ್ತೀನಿ ನೀನ?
ಮತ್ತ ನೀನ್ ಮದುವೆ ಆಗ್ಬೇಕಂತ ಇಷ್ಟೆಲ್ಲ ಮಾಡಿದ್ರೆ ಮತ್ತೆ ಇನ್ನ ಏನ್ ಬೇಕು? ಎಲ್ಲ ನೀ ಅಲ್ಲೇ ಮದುವೆ ಆಗಿ ಬರ್ತಿಲ್ಲ, ಅವಾಗ ನೀ ಏನ್ ಕೇಳ್ತಿ ಅದನ್ನೆಲ್ಲ ತಂದು ಕೊಡ್ತೀನಿ.
ಅಂದ್ರ ಇವಾಗ ಕೊಡ್ಸಂಗಿಲ್ಲ ನೀ ಚೈನಾ ಅತ್ತಿ, ಇದನ್ನ ಉಂಗ್ರ ಅತ್ತಿ?
ಉಂಗುರ ಬೇಕು?
ಹ್ಮ್.
ಉಂಗುರ ನೋಡಲ್ಲ, ಮತ್ ನಾಳೆ ತಂದು ಕೊಡ್ತೀನಿ. ಹಾ, ಉಂಗುರ ಅಷ್ಟನ ಮತ್ತೇನ್ರ ಬೇಕು?
ಉಂಗ್ರ ಅಂತ ತಗೊಂಡ್ ಬಾ ಮತ್ ನೋಡಿರ.
ಹ್ಞೂ ನೋಡು, ಮತ್ ನಾನು ನಿನ್ ಭಾಳ ಹಚ್ಕೊಂಡ್ ಮದುವೆ ಆಗ್ಬೇಕಾ? ಹಾ.
ಸರಿ ಸರಿ, ನೀ ಹೋಗ್, ನಿಮ್ ಪಪ್ಪ ಪಾಪ ನಿನ್ ಹಾದಿ ಕಾಯ್ತಿರ್ತಾರ, ನೀ ಹೋಗ್. ಹಾ,
ಆ ಬಂಗಾರ ನಾ ಬರಲ್ಲ, ಬಾಯ್ ಬಾಯ್.
ಬಾಯ್. ಹೋಗೋ ನಿನ್ನ ಹೋಗ, ನಿಯಾತಿ ಮೇಲೆ ಲವರ್. ನಮ್ ಹುಡ್ಗ ಅದಾನ ನೋಡಿ, ಎಂಟ್ರಿ ಕೊಡ್ತಾನ. ನನ್ ಹುಡ್ಗನ್ ನೋಡಿದ್ರ ಅವ್ನ ಹೆಂಗ್ ಬೇಕಾದಂಗ ಅದಾನ. ಹೋಗಿ ಹೋಗಿ ನಾ ಅದು ನಿನ್ ಲವ್ ಮಾಡ್ತೇನೆ. ಅಯ್ಯೋ ದೇವ್ರ, ಯಾಕ್ ನಮ್ ಹುಡ್ಗ ಇನ್ನೂ ಬರುವಲ್ಲ?
ಹಾಯ್ ಸ್ವಾತಿ, ಬಂದ್ ಭಾಳ ಐತ.
ಏ ಹಾಯ್, ಬಂದ್ ಬಾಳ ತತ್ತ. ಯಾಕೆ ಇಷ್ಟ ಲೇಟ್ ಮಾಡಿದಿ?
ನನ್ನ ಫ್ರೆಂಡ್ಸ್ ಜೊತೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಲೇಟ್ ಐತಿ. ಹಾಂ, ಈಗ ಏನಿಲ್ಲ, ಸುತ್ತಾಡಕ.
ಹೌದಾ, ಏನ್ ಮಾಡಿದಿ ಫ್ರೆಂಡ್ ಜೊತೆ? ಓಹೋ, ನಾನು ಭೇಟಿ ಬರ್ಕಿಂತ ಮೊದ್ಲೇನ್ ಫ್ರೆಂಡ್ಸ್ ನಿಂಗೆ ಇಂಪಾರ್ಟೆಂಟ್ ಆದ್ರನ?
ಇಲ್ರಿ, ಹಂಗೇನಿಲ್ಲ.
ನಡಿಲ್ಲ, ಯಾವ್ದಾರ ಒಂದ್ ಫಿಲ್ಮ್ ನೋಡಕ್ ಹೋಗುಣ ನಡಿ.
ನಡಿ ಹೋಗೋಣ.
ನಮ್ಮ ಅಪ್ಪು ಬಾಸ್ ನೋಡ್ ಬರೋಣ ನಡಿ.
ಅತ್ತಿಗೆ ಏನೋ ಒಂದ್ ಏನೋ ಹೇಳ್ಬೇಕಾಗಿತ್ತು, ನಾನು ಮತ್ತೆ ಹೇಳಿ ಬರ್ತೀನಿ ತಡಿ. ಅಯ್ಯೋ, ಈ ಹುಡುಗಿ ಚಲೋ ಅಂತೇಳಿ ಲವ್ ಮಾಡಿನಿ. ನಮ್ಮ ಅಪ್ಪ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದೆ, ಅಪ್ಪ ಯಾರನ್ನೂ ಲವ್ ಮಾಡಬೇಡ ಅಂತೇಳಿ, ಆದ್ರೂ ಕೇಳಿಲ್ಲ ನಾ. ಅಪ್ಪನ ಹಗಲಿ ರಾತ್ರಿ ಹೋಗಿ ಕಾಡಿಕ್ಯಾರ ಅಪ್ಪನ ಕಡೆಯಿಂದ ಸಾಲ ಮಾಡ್ಸಾಕ ಹಚ್ಚಿ ಆಕಿ ಬಂಗಾರ ಚೈನ ದುಡ್ಡ ಎಲ್ಲಾ ಕೊಟ್ಟಕ್ಯಾರ ನಮ್ಮ ಮನಿತಾನ ನಾ ಒಳಗ್ ಬತ್ತು. ಆಕಿಗೆ ಐಫೋನ್ 2 ಲಕ್ಷ ರೂಪಾಯಿ ಕೊಟ್ಟು ಐಫೋನ್ ಕೊಡಿಸಿನಿ, ಎಲ್ಲಾ ಕೊಡಿಸಿ ಅವನು ಮತ್ತೊಬ್ಬನ ಕೈ ಹಿಡ್ಕೊಂಡು ಹೋಗಿಬಿಟ್ಟ. ಎಂದೂ ನಂಬಬಾರ್ದು ಯಪ್ಪ ಇಂಥ ಉಡಾಳ್ ಹೆಣ್ಣ, ನಂಬಿದ್ರೆ ತಿನ್ನೋದಾಕೈತಿ ಮಣ್ಣ. ಇನ್ನೇನ್ ಹೇಳ್ಬೇಕು ನಮ್ಮ ಅಪ್ಪಾಗ? ನಮ್ಮ ಅಪ್ಪಾಗೆಲ್ಲ ಹೌದು ಗ್ಯಾರೇಜ್ ಮಾಡ್ತನು ಇದನ್ ಮಾಡ್ತನು ಅಂತ ಹೇಳಿಕ್ಯಾರ ನಮ್ಮ ಅಪ್ಪಾಗ ಸುಳ್ಳು ಸುಳ್ಳು ಹೇಳಿ ಅಪ್ಪಗ ಮೋಸ ಮಾಡಿಕ್ಯಾರ ದುಡ್ಡು ತಂದಕ್ಯಾರ ಎಲ್ಲ ಈ ಹೊಲಸ ಹೆಣ್ಣಿಗೆ ಬಡದ ಈ ಮನಿತಾನ ಒಳಗಾತ. ಇನ್ನೇನ್ ಮಾಡ್ಲಪ್ಪ ಈ ಸಂಕಟಕ್ಕ? ನಮ್ಮ ದೋಸ್ತರಿಗೆ ಫೋನ್ ಹಚ್ಚನು ತಡಿ. ಹಲೋ ದೋಸ್ತ ನಿಂಗಪ್ಪ ಸಿದ್ಧಾರೂಢ, ಎಲ್ಲಿದ್ರು? ಆ ಒಂದ್ ಸ್ವಲ್ಪ ಇಲ್ಲಿ ಬರ್ರಿ. ಹುಡುಗಿ ಮಾನ್ಯ ಹುಡುಗಿ ತಲ ಲವ್ ಮಾಡಿದ್ನೆ, ಆ ಹುಡುಗಿ ಕೈ ಕೊಟ್ಟ ಮತ್ತೊಬ್ಬನ ಜೋಡ್ ಹೋಗೈತು ದೋಸ್ತ. ಹಿಂಗ ಆಗ ಹೊಟ್ಯಾಗ ತಾಪ್ ಆಗತೈತಿ, ತಾಪ್ ಆಗತೈತಿ. ಬರುವಾಗ ದೋಸ್ತ ಒಂದ್ ಬೀರ್ ಬಾಟ್ಲಾರ ತಗೊಂಬರ್ರಿ. ಎಲ್ಲಿ? ಹಾ ಹಾ ಹಾ, ಆ ತೆಳಗಿನ ಹೊಲ್ದಾಗ ಗಿಡ ಐತೆ, ಆ ಗಿಡದ ಬಡ್ಯಾಗ ನಾನು ಬರ್ಲಿ? ಹಾ ಬರ್ತಂತ ದೋಸ್ತ್, ಲೌಡ್ ತೊಗೊಂಬರ್ರಿ, ಒಂದ್ ಬೀರ್ ತೊಗೊಂಬರ್ರಿ, ಹೊಟ್ಯಾಗ ಸಂಕಟ ಆಗತೈತಿ.
ಏ ದೋಸ್ತ, ಬಾ ಇಲ್ಲದು, ಬಾ ಇಲ್ಲ.
ಓ ದೋಸ್ತ್, ಬಂದ್ ಬಾಳತಾತ್ವ.
ಬಂದ್ ಬಾಳ ಬರುವ ಆಗ ಫೋನ್ ಹಚ್ಚಿದಿ, ಇನ್ನವ್ರು ನಿನ್ನ ಬರುವ ಇಲ್ಲಿ.
ಏನ್ ಮಾರ ಬಿಡು ಮಾರ, ಹೊಟ್ಯಾಗ ಖಾರ ಕಲಿಸ್ದಂಗ ಆಗತ್ತಿತ್ತು.
ಎಲ್ಲಿ ಬತ್ತಪ್ಪ ನಿನ್ ಸ್ಟೋರಿ ಏನಾತು?
ಏನದ ಮೊನ್ನೆ ಹುಡುಗಿದ್ದಲ್ಲ, ಲವ್ ಮಾಡ್ತಾನ ಅಂತ ಹೇಳ್ಕ್ಯಾರ.
ಹಾ. ಹ್ಮ್.
ಸುಳ್ ಸುಳ್ಳ ಹೇಳ್ಕ್ಯಾರ. 70,000 ರೂಪಾಯಿ ಮೊಬೈಲ, 1.5 ಲಕ್ಷ ರೂಪಾಯಿ ಬಂಗಾರ ಚೈನ, ಮುನ್ ಮೇಲಾಗೆ 1 ಲಕ್ಷ ರೂಪಾಯಿ, ಒಂದ್ ಐಫೋನ, ಇಷ್ಟೆಲ್ಲ ಗೆಬ್ಬಿಕೊಂಡ್ ಕ್ಯಾರ ಬ್ಯಾರೆ ಅವನ ಕೈ ಹಿಡ್ದು ಕ್ಯಾರ ಹೋಗ್ಬಿಟ್ಲು ದೋಸ್ತ.
ಹಾ. ಹಾ. ಹಾ.
ಹೊಟ್ಯಾಗ ಸಂಕಟ ಆಗತ್ತಿತ್ತು. ಈ ಸುದ್ದಿ ಏನಾರ ನಮ್ಮ ಅಪ್ಪ ಐತಂದ್ರ ಮೆಟ್ಟ ತಗೊಂಡ್ ಬಡಿತಾನು, ಮೆಟ್ಟ ತಗೊಂಡ.
ಹಾ ಹಾ, ಹಿಂಗಾತು ಬಾಳೆನಿಂದ. ಅಲ್ಲಪ್ಪ, ನೀವು ಮೊದಲ ಲವ್ ಮಾಡೋತ್ನಾಗ ನಾನೆಲ್ಲ ಕರ್ಕೊಂಡ್ ಅಡ್ಯಾಡಿದ್ ಮೊದಲ. ಹಿಂದಾಗಡ್ಸಿ ನಿಂಗೆಲ್ಲ ಸಟ್ ಆತು, ಆನಂತರ ಕೈ ಕೊಟ್ಟೆ. ಈಗ ನಿನ್ ದೋಸ್ತಗಳು ಬೇಕಾರನಪ್ಪ ನಿನಗ?
ಯಾ, ಹಂಗೇನಿಲ್ಲ ದೋಸ್ತ, ನಿಮ್ಮನ್ನ ಯಾವಾಗಿದ್ರು ಮರ್ತೇ ಇಲ್ಲ ನಾ. ಏನ್ ಮಾಡ್ದು, ಹೊಟ್ಯಾಗ ಫುಲ್ ಸಂಕಟ ಆಗತೈತು. ಒಟ್ಟ ನಮ್ಮ ಅಪ್ಪಾಗ ನಾ ಹೆಂಗ್ ಮೂತಿ ತೋರ್ಸ್ಲು? ಸಿಕ್ಕಾಪಟ್ಟಿ ಸಾಲ ಆಗೈತೆ ಅವನವನ. ತಾಯಿಲಿ ಬೀರ್ ತಾಯಿಲಿ ಮೊದಲು.
ದೋಸ್ತ, ಮೊದಲು ಟೆನ್ಷನ್ ತಗೋಬೇಡ. ಮೊದಲು ಒಂದ್ ಬೀರ್ ಕುಡಿಯ.
ತಾಯಿ
ನೋಡಕ್ಕೆ ಎಲ್ಲ ಟೆನ್ಷನ್ ಕಮ್ಮಿ ಆಕೈತೆ.
ದೋಸ್ತ, ಒಟ್ಟ ಕೆಟ್ಟ ಸಂಕಟ ಆಗತೈತಿ.
ಕುಡಿ ಕುಡಿ, ಈಗ ನೋಡಕ್ಕೆ ಎಲ್ಲ ಟೆನ್ಷನ್ ಹೋಕೈತೆ. ಹಗರ್ ಹಗರ್ ನೆತ್ತಿಗೆ ಏರುತ್ತ. ಏ, ಕಡ್ಲೆ ತೀರ್ತಾವ ಇಲ್ಲ ತಂದಿಲ್ಲ ಏನೇ?
ದೋಸ್ತ, ಒಟ್ಟ ಕೆಟ್ಟ ತ್ರಾಸ ಆಯ್ತು.
ದೋಸ್ತ, ಇನ್ನ ಬೀರ್ ಕುಡಿ ನೀನ, ನಾವು ಇಡ್ನು ನಾವು. ಮತ್ ನಿಮ್ಮ ಅಪ್ಪ ನಮ್ಮನ್ನ ಎಲ್ಲಾರು ಇಲ್ಲಿ ಕುಡಿಯೋದು ನೋಡಿದ ನಮ್ಮನ್ನ ಮೆಟ್ಟ ಹರಿಯಂಗ್ ಬಿಡ್ತಾನೋ. ಮೊದಲು ಅವಾಗ ಬೆದ್ದ ನಿಮ್ಮ ಹಿಂಬಲ್ ಅಡ್ಯಾಡಣ ನಡೀತೀನ ಇನ್ನ.
ದೋಸ್ತ, ನೀವು ಹೋಗೇ ಬಿಡವ್ರ.
ಮತ್ ನಡಿತೀವಿ ನಾವು, ಹೋಗೇ ಬಿಡ್ತು.
ಹುಡುಗ ಕೈ ಕೊಟ್ಲತ್ತ ನೀವು ಎಲ್ಲ ಕೈ ಕೊಡೋರ.
ನೀ ಮಾಡಿದ್ದ ನೀವು ನಿನ್ನ.
ಎಲ್ಲಾರು ನಂಬ್ರು, ಈ ಹೆಂಗಸೂರು ನಂಬಾರ್ದು. ಉಡಾಳ ಹೆಂಗಸರು ಬೆನ್ನ ಹತ್ತಿ ಎಲ್ಲ ಜೀವನ ಸಹಿತ ನಾಶ ಆತ ನಂದ. ನಮ್ಮ ಅಪ್ಪ ಬಂದು ಕೇಳಿದಂದ್ರ ಏನ್ ಹೇಳ್ಬೇಕವ? ನಮ್ಮ ಅಪ್ಪಾಗ ಏನ್ ಹೇಳ್ಬೇಕು ನಾ? ಈ ಉಡಾಳ ಹೆಣ್ಣಿನ ಬೆನ್ನ ಹತ್ತಿ ಎಲ್ಲ ಬಾಳೆನ ಹಿಂಗಾಗಿ ಹೋಗುತ್ತೆ. ಸ್ವಾತಿ ಸ್ವಾತಿ ಮೋಸ ಮಾಡಿದಿಲ್ಲ. ನನ್ನ 70,000 ರೂಪಾಯಿ, 2 ಲಕ್ಷ ರೂಪಾಯಿ ಫೋನ್, 1.5 ಲಕ್ಷ ರೂಪಾಯಿ ಬಂಗಾರ ಚೈನ, ನಾವು ಅಪ್ಪ ಅಂತ ಎಲ್ಲ ಸಾಲ ಮಾಡಿ ತಂದದ್ದು ಎಲ್ಲ ಮೋಸ ಮಾಡಿಬಿಟ್ರಿ. ಜಗತ್ತಿನಾಗ ತಂದೆ ಪ್ರೀತಿ ಮುಂದೆ ಇನ್ನು ಯಾವುದೋ ಪ್ರೀತಿ ದೊಡ್ಡದಲ್ಲ. ಯಪ್ಪ ಯಪ್ಪ.
ಏ ದೋಸ್ತರು ಆದ್ರು.
ಏ ನನ್ನ ಮಗ ಹಿಂಗೆ ಆಗ್ತದ. ಏ ಅಪ್ಪ, ಏ ಏ ಏ ಏ ಅಪ್ಪ, ಏನಾಗಿತ್ತಪ್ಪ?
ಏ ಹುಡುಗಿನೂ ಹೋತು.
ಏನು ಏನು ಇದು ಬೀರ್ ಬಾಟ್ಲಿ ಏನು ನಿನ್ನ ಹೇಳ ಹೇಳ ಏನಾಯ್ತಪ್ಪ?
ಎಲ್ಲ ಯಪ್ಪ ನಿಂಗೆಲ್ಲ ಮೋಸ ಮಾಡಿಬಿಟ್ರು.
ಯಾಕೋ ಹಿಂಗ್ಯಾಕ್ ಕುಡ್ದೆ? ಯಾರು ಮೋಸ ಮಾಡ್ಯಾರ ನಿನಗ?
ನಿನಗ ಮೋಸ ಮಾಡಿ
ಯಾರವ್ರ?
ನಿನಗ ಸುಳ್ಳು ಸುಳ್ಳು ಹೇಳಿ ಒಂದು ಹುಡುಗಿನ ಲವ್ ಮಾಡಿ ಎಲ್ಲ ರೊಕ್ಕ ಹಾಕಿ ಕೊಟ್ಟಕಾರ ಎಲ್ಲ ಹಾಳು ಮಾಡಿಬಿಟ್ರು ಅಪ್ಪ.
ಅಯ್ಯೋ, ನಾ ಇಷ್ಟು ದಿವ್ಸ ಎಲ್ಲ ನಿನ್ನ ಕೈಯಾಗ ಗ್ಯಾರೇಜ್ ಮಾಡ್ತೀನಿ ಅಂತ ಹೇಳಿ ಕೊಟ್ಟಿದ್ದು ರೊಕ್ಕ ಅವನ ಹುಡುಗ್ಯಾರ್ಯಾಗ ಹಾಳು ಮಾಡಿದೆ.
ಮೋಸ ಮಾಡಪ್ಪ, ನಂಗೆ ಏನೂ ತಿಳಿಲಿಲ್ಲ.
ಹಾ ಹಾ
ಈಗ ನಿನ್ನ ಪ್ರೀತಿ ಮುಂದೆ ಯಾವ್ದೋ ಪ್ರೀತಿ ದೊಡ್ಡದಲ್ಪ.
ಯಪ್ಪ, ಏನ್ ಮಾಡಿದ್ವು?
ಈ ಲವ್
ಇದ್ದದ್ ಮನಿನ ಮರ್ದು ಹೋಗದಿ. ಅವನ್ನ ಎಷ್ಟೋ ಹೆಂಗೋ ತ್ರಾಸ ಮಾಡಿ ನಾನು ಆ ದುಡ್ಡು ಗಳಿಸಿ ಇಟ್ಟಿದ್ನಿ. ಅವನು ದುಡ್ಡು ತಗೊಂಡ್ ಹೋದೆ. ಇರುದ ದೀಡ್ ಚಲೋ ಚೈನ್ ಅಂತ ಚಲೋ, ಮತ್ತ ಅದನ್ನೂ ತಗೊಂಡ್ ಹೋದ್ ಗ್ಯಾರೇಜ್ ಮಾಡ್ತೀನಿ ಅಂತೇಳಿ. ಈಗ ಅದನ್ನೆಲ್ಲ ಒಟ್ಟ ಚಕ್ ಹುಡುಗಿಯರ್ ಕೊಟ್ಟೆ. ಆ ಹುಡುಗಿ ಕೈ ಕೊಟ್ಟು ಹೋದಳನ.
ಕೈ ಕೊಟ್ರಪ್ಪ ಎಲ್ಲ ನಂದು
ಏನ್ ಮೋಸ ಮಾಡಿದ್ವು? ಏ ಹುಚ್ಚ, ಮೊದಲ ಪ್ರೀತಿ ಮಾಡೋ ಮುಂದ ವಿಚಾರ ಮಾಡ್ಬೇಕಲೇ.
ನಂದು
ಅಕ್ಕಿ ಮನಸ್ಸು ವಿಚಾರ ಮಾಡ್ಬೇಕ. ಅಕ್ಕಿ ರೂಪ ಅಲ್ಲಲೇ ಹುಚ್ಚ ಹಚ್ಚಿಗಂಡ, ಅಕ್ಕಿ ರೂಪ ಅಲ್ಲ, ಅಕ್ಕಿ ದಿಲ್ಲ, ಹೃದಯ, ಮನಸ್ಸು ವಿಚಾರ ಮಾಡಿ ಪ್ರೀತಿ ಮಾಡ್ಬೇಕ.
ಯಾವ ಮನಸ್ಸ ಎಲ್ಲೈತು ಯಪ್ಪ ಮನಸ್ಸ? ಜಗತ್ತಿನಾಗೆಲ್ಲ ಮೋಸದ ಹುಡುಗಿ ಯಾರ ತುಂಬಿಕೊಂಡಿದಾರೋ ಈ ಜಗತ್ತಿನಾಗ.
ಏ ಎಲ್ಲಾರು ಮೋಸ ಮಾಡ್ತಾರ ತಿಳಿಬೇಡ. ದುನಿಯಾ ಆಗ್ಲದ ಪ್ರೀತಿ, ನಿಜವಾದ ಪ್ರೀತಿ ಮಾಡವ್ರ ರಗಡ ಮಂದಿ ಅದಾರ. ಆದ್ರ ನೀ ಪ್ರೀತಿ ಮಾಡ್ಬೇಕಾದ್ರ ನಿನ್ನ ಹುಡುಗಿ ಚಲೋ ಅದಾಳೋ ಇಲ್ಲೋ ಅಂತ ಹೇಳಿ ಪ್ರೀತಿ ಮಾಡ್ಬೇಕಾಗಿತ್ತ. ಹುಚ್ಚ, ಆಕಿ ಮೋಸಗಾರ್ತಿ, ಮೋಸಗಾರ್ತಿ ಪ್ರೀತಿ ಮಾಡಿದ್ರ ಹಿಂಗ ಆಗೋದು ಜೀವನ.
ಅದ ದೊಡ್ಡ ತಪ್ಪಣ್ಣ ಅಪ್ಪ. ನಿನಗೆ ಹೇಳಲಾರ್ದ ನಿನಗ ಮೋಸ ಮಾಡಿದ್ದ, ನಿನಗ ಸುಳ್ಳು ಹೇಳಿಕ್ಯಾರ, ದುಡ್ಡು ಓದಕ್ಕೆ ಬಡದಕ್ಯಾರ ಎಲ್ಲ ಹಾಳಾದದ್ ನಂದು ತಪ್ಪಾಗೈತಪ್ಪ, ಕ್ಷಮ ಮಾಡು.
ಇನ್ನೇನ್ ಮಾಡಾಕ್ ಬರ್ತೈತಪ್ಪ? ಮಗ ತಪ್ಪು ಮಾಡ್ಯಾನ ಅಂದ್ರ ತಂದೆ ತಿದ್ಕೋಬೇಕಲ್ಲ. ನಡಿ, ಇನ್ನ ಹೆಂಗಾರ ಮಾಡಿ ಕೇಸಿಂದ ಮತ್ ಎಲ್ಲೋ ಏನೋ ಜೀವನ ಮಾಡೋನು, ಎಲ್ಲಿದಾರ ತಂದ್ ಹೆಂಗಾರ ತಿಂದ್ ಜೀವನ ಮಾಡೋನು. ಇನ್ನಾರ ಬಿಟ್ ಬಿಡಪ್ಪ ಕೆಟ್ಟ ಹುಡುಗ್ಯಾರ ಸವಾಸ.
ಆತಳಪ್ಪ, ಎಲ್ಲ ಬಿಟ್ಕ್ಯಾರ. ಇನ್ನ ನೀ ಏನ್ ಹೇಳ್ತಿಲ್ಲ ಅದನ್ನ ಕೇಳ್ಕೊತ ಹೋಕಂಪ ಬಾ
ನಡಿ, ಹಾ ನಡಿ ನಡಿ, ನಮ್ಮ ಒಡಕ್ ಮನೆಗೆ ಜಮಾ ಆಗು ನಡಿಪ.
ಬಾ.
ನಡಿ.